Audio Jungle. Audio Jungle.
ಚುನಾವಣೆ ಘೋಷಣೆ ಆಗೋಕ್ಕಿಂತ ಮುಂಚೆ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥದ್ದು ಇಡೀ ರಾಜ್ಯದಲ್ಲಿ ಹದಿನೆಂಟು ಕಡೆ ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು. ಮೋದಿ ನೇತೃತ್ವ, ಮೋದಿಯ ನಮ್ಮ ಈ ದೇಶಕ್ಕೆ ಬೇಕಾದಂಥ ಅವಶ್ಯಕತೆ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಜಾಗೃತಿ ಮಾಡಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತಿನ ಕರ್ನಾಟಕದಲ್ಲಿ ಬಿ ಜೆ ಪಿಯವರು ಆರಾಮಾಗಿ ಏನೂ ತಮ್ಮ ಪರಿಶ್ರಮ ಇಲ್ಲದೆ ಮೋದಿ ಹೆಸರಿನಲ್ಲಿ ಸುಲಭವಾಗಿ ಗೆದ್ದು ಬರ್ತಾರೆ. ಸೊ ಗೆದ್ದ ನಂತರ ಅವರು ನಿಷ್ಕ್ರಿಯ ಆಗುವಂಥದ್ದು ಇಲ್ಲಿವರೆಗೆ ನಾವು ನೋಡ್ತಾ ಬಂದಿದ್ದೀವಿ. ಸೊ ಇನ್ಮೇಲೆ ನಾವು ಅವರು ಕ್ರಿಯಾಶೀಲ ಆಗಬೇಕು ಮತ್ತು ಯಾವುದೇ ಸಂದರ್ಭದಲ್ಲೂ ನಿದ್ದೆ ಮಾಡಿ ನಾನು ಗೆದ್ದು ಬಿಟ್ಟಿದ್ದೀನಿ, ಆರಾಮಾಗಿ ತಂಪಾಡಿಗೆ ತಾವು ಇರುವಂಥ ಪ್ರಕ್ರಿಯೆಗೆ ಇನ್ನು ಮೇಲೆ ನಾವು ಅವಕಾಶ ಕೊಡೋದಿಲ್ಲ. ಪ್ರತಿ ಬಾರಿ ಮೋದಿ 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 ಅಂತ ಹೇಳಿ ಗೆದ್ದು ಆ ನಂತರ ಆರಾಮಾಗಿ ಇದ್ದು ಬಿಡುವಂಥ ಪ್ರಕ್ರಿಯೆಯಲ್ಲಿ ತೊಡಗಿದಂಥ ಎಂ ಪಿಗಳಿಗೆ ಎಚ್ಚರಿಕೆ ಕೊಡೋಕ್ಕೋಸ್ಕರನೇ ನಾವು ಪ್ರತಿಯೊಬ್ಬ ಎಂ ಪಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಕೇಂದ್ರ ಸರ್ಕಾರ ಅಂದರೆ ಪಾರ್ಲಿಮೆಂಟ್ನಲ್ಲಿ ಏನು ಮಾಡಬೇಕು, ಕ್ಷೇತ್ರದಲ್ಲಿ ಏನು ಮಾಡಬೇಕು, ಈ ಎರಡು ಅಂಶಗಳನ್ನು ಇಟ್ಟು ಒಂದು ಮನವಿಯನ್ನು ಪ್ರತಿಯೊಬ್ಬರು ಇಪ್ಪತ್ತೆಂಟು ಎಂ ಪಿಗಳಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಒಂದು, ಪಾರ್ಲಿಮೆಂಟ್ನಲ್ಲಿ ಆಗ್ರಹ, ಅಲ್ಲಿ ನೀವು ಪ್ರಶ್ನೆ ಕೇಳೋದಾಗಲಿ ಅಥವಾ ಒತ್ತಾಯ ಮಾಡೋದಾಗಲಿ ಮಾಡಬೇಕು ಅಂತನ್ನುವಂಥದ್ದು ನಾವು ಕೆಲವೊಂದು ಪಾಯಿಂಟನ್ನು ನಾವು ನಿಶ್ಚಯ ಮಾಡಿದ್ವಿ. ಮೊದಲನೇದು, ಸಮಾನ ನಾಗರಿಕ ಕಾನೂನು ಜಾರಿ ಆಗಬೇಕು, ಜನಸಂಖ್ಯಾ ನಿಯಂತ್ರಣ ಕಾನೂನು ಜಾರಿ ಆಗಬೇಕು, ಮತಾಂತರ ನಿಷೇಧ ಕಾನೂನು ಜಾರಿ ಆಗಬೇಕು, ಗೋಹತ್ಯ ಸಂಪೂರ್ಣ ನಿಷೇಧ ಆಗಬೇಕು, ಗೋವನ್ನು ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಣೆ ಮಾಡಬೇಕು, ಮುಜರಾಯಿ ಇಲಾಖೆಯ ಏನು ದೇವಸ್ಥಾನಗಳ ಆದಾಯ ಇದೆ, ಆ ಆದಾಯ ಸಂಪೂರ್ಣ ಆಧ್ಯಾತ್ಮ ಮತ್ತು ಆ ದೇವಸ್ಥಾನಗಳ ಅಭಿವೃದ್ಧಿಗೋಸ್ಕರ ಮಾತ್ರ ಉಪಯೋಗಿಸಬೇಕು. ಸರ್ಕಾರ ಅದರಲ್ಲಿ ಒಂದು ರೂಪಾಯಿ ಕೂಡ ಕೈ ಹಾಕಬಾರದು ಅಂತನ್ನುವಂಥದ್ದು ಕೂಡ ಕಾನೂನು ಜಾರಿ ಆಗಬೇಕು ಅಂತನ್ನುವಂಥದ್ದು. ಇನ್ನು ಮುಸ್ಲಿಮರ ದರ್ಗಾ, ಮಸೀದಿ, ಚರ್ಚು, ದೇವಸ್ಥಾನಗಳು ಇವೆಲ್ಲ ರಸ್ತೆಯಲ್ಲಿ ಅಲ್ಲಲ್ಲೇ ಅತಿಕ್ರಮಣ ಮಾಡಿಕೊಂಡು ಕಟ್ಟಿದಂಥದ್ದನ್ನು ಮುಲಾಜಿ ಇಲ್ಲದೆ ತೆಗೆದು ಹಾಕಬೇಕು. ಸೊ ಈ ವಕ್ಫ್ ಬೋರ್ಡ್ ಇವತ್ತು ಲೂಟಿ ಮಾಡ್ತಾ ಇರುವಂಥ ವಕ್ಫ್ ಬೋರ್ಡ್ ಸಂಸ್ಥೆಯನ್ನೇ ರದ್ದು ಮಾಡಬೇಕು. ಸೊ ಈ ಅಂಶಗಳನ್ನು ನಾವು ಈ ಗೆದ್ದಂಥ ಎಂ ಪಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಬೇಕು, ಪಾರ್ಲಿಮೆಂಟ್ನಲ್ಲಿ ಒತ್ತಾಯ ಮಾಡಬೇಕು, ಪಾರ್ಲಿಮೆಂಟ್ನಲ್ಲಿ ಒಂದು ವರ್ಷದೊಳಗೆ ಇವೆಲ್ಲ ಕಾನೂನುಗಳ ರಚನೆ ಆಗುವ ಹಾಗೆ ಮಾಡಬೇಕು ಅಂತನ್ನುವಂಥದ್ದು ಒಂದು. ಇನ್ನು ಎರಡನೇದು, ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಪ್ರತಿಯೊಂದು ಎಂ ಪಿ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿ ಆಗುವ ಹಾಗೆ ಆಗಬೇಕು, ಅಭಿವೃದ್ಧಿಗೊಳಿಸ್ಬೇಕು, ಮಾಡರ್ನೇಟ್ ಮಾಡಬೇಕು. ಅದರಿಂದ ಏನೇನು ಆಗ್ತಾ ಇದೆ ಅನಾಹುತ ಅಂತಂದರೆ, ಸರ್ಕಾರಿ ಶಾಲೆಗಳ ಡಲ್ ಆಗಿದ್ದರಿಂದ, ಸರ್ಕಾರಿ ಶಾಲೆಗಳ ಯಾವುದೇ ರೀತಿಯ ಫೆಸಿಲಿಟೀಸ್ ಇಲ್ಲದೇ ಇದ್ದರಿಂದ ಖಾಸಗಿ ಶಾಲೆಗಳ ಮೂಲಕ ವ್ಯಾಪಾರ ಆಗ್ತಾ ಇದೆ, ಲೂಟಿ ಹೊಡಿತಾ ಇದ್ದಾರೆ, ಡೊನೇಷನ್ ಹೆಸರಿನಲ್ಲಿ ಇವತ್ತು ಬಡವರು ರಕ್ತ ಹೀರ್ತಾ ಇದ್ದಾರೆ. ಅದೇ ರೀತಿ ಅದೇ ಮಾದರಿಯಲ್ಲಿ ಸ ಆಸ್ಪತ್ರೆಗಳು ಕೂಡ ಅಷ್ಟೇ. ಸರ್ಕಾರಿ ಆಸ್ಪತ್ರೆಗಳು ಯಾಕೆ ಹೋಗ್ತಾ ಇಲ್ಲ ಜನ ಅಂತಂದರೆ ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇರೋಲ್ಲ, ಹಾಗಾಗಿ ಹೋಗ್ತಾ ಇದ್ದಾರೆ. ಸೊ ಇವೆರಡನ್ನೂ ಕೂಡ ಆಸ್ಪತ್ರೆ ಮತ್ತು ಸರ ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಗೊಳಿಸಬೇಕು ಅಂತನ್ನುವಂಥದ್ದು ಒಂದು. ಇನ್ನು ಗದಗ ಈ ಜಿಲ್ಲೆಯಲ್ಲಿ ತಾಂಡ್ಯಗಳು ಅಂದರೆ ಈ ಬಂಜಾರ ಸಮಾಜ, ಲಮಾಣಿ ಸಮಾಜ ತಾಂಡ್ಯಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮತಾಂತರ ನಡೀತಾ ಇದೆ, ಕ್ರಿಶ್ಚಿಯನ್ರ ಮತಾಂತರ ನಡೀತಾ ಇದೆ. ಮಾನ್ಯ ಎಂ ಪಿಗಳೇ, ನೀವು ಪ್ರತಿಯೊಂದು ತಾಂಡ್ಯಕ್ಕೆ ಭೇಟಿ ಕೊಟ್ಟು ಕ್ರಿಶ್ಚಿಯನ್ರ ಮತಾಂತರವನ್ನು ತಡೆಯುವಂಥ ಪ್ರಕ್ರಿಯೆ ನೀವು ಮಾಡಬೇಕು. ನೀವು ಬರೇ ಮೋದಿ ಹೆಸರಿನಲ್ಲಿ ಗೆದ್ದರಾಗೋದಿಲ್ಲ, ಕ್ಷೇತ್ರದ ಸಂಬಂಧಪಟ್ಟಾಗೆ ಕಷ್ಟ ಸುಖವನ್ನು ಗಮನಿಸಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು ಈ ನಿಮ್ಮನ್ನು ಗೆಲ್ಲಿಸಿದಂಥ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟಕರ ಕೇಸ್ಗಳನ್ನು, ರೌಡಿ ಸೀಟನ್ನು ಅಥವಾ ಗುಂಡಾ ಆ್ಯಕ್ಟನ್ನು ರದ್ದುಗೊಳಿಸುವ ಹಾಗೆ ನಿಮ್ಮ ಪ್ರಯತ್ನ ಆಗಬೇಕು ಅಂತನ್ನುವಂಥದ್ದು ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಮಹದಾಯಿ ಮಹದಾಯಿಯೇ ಎಷ್ಟು ವರ್ಷದಿಂದ ಹಾಗೆ ಜೋತಾಡ್ತಾ ಇದೆ. ನಿಮಗೇನಾದರೂ ಕಳಕಳಿ ವೇದನೆ ನೀರಿನ ಸಂಬಂಧಪಟ್ಟಾಗಿದ್ದರೆ ಕಾಂಗ್ರೆಸ್ ಮೇಲೆ ಇನ್ಯಾರೋ ಮೇಲೆ ಆರೋಪ ಹಾಕದೆ ನೇರವಾಗಿ ಮಹದಾಯಿಯನ್ನು ಜಾರಿಗೆ ತರೋ ಹಾಗೆ ನಿಮ್ಮ ಜವಾಬ್ದಾರಿ, ಬಿ ಜೆ ಪಿಯ ಎಂ ಪಿಗಳ ಜವಾಬ್ದಾರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈ ಮುಜರಾಯಿ ಇಲಾಖೆಯಲ್ಲಿ ಬರುವಂಥ ಲಕ್ಕೊಂಡಿ ಇರ್ಬೋದು, ಗದಗಿನ ವೀರನಾರಾಯಣ ಇರ್ಬೋದು, ತ್ರಿಕುಟೇಶ್ವರ ಇರ್ಬೋದು, ಇಂಥ ಅತ್ಯಂತ ಪ್ರಸಿದ್ಧವಾದಂಥ ದೇವಸ್ಥಾನಗಳನ್ನು ಅಭಿವೃದ್ಧಿಗೊಳಿಸಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಸೊ ಎಂ ಪಿಗಳಿಗೆ ಇನ್ನು ಮೇಲೆ ನಿದ್ದೆ ಮಾಡಿಸ್ಕೊಡೋದಿಲ್ಲ. ಇನ್ನು ಮೇಲೆ ನಿಷ್ಕ್ರಿಯವಾಗಿ ನಾನು ಎಲ್ಲೋ ಉಳದೆ ಎಲ್ಲೋ ಮಾ ಓಡಾಡಿದೆ ಅಂತನ್ನೋದು ನಾವು ಬಿಡೋದಿಲ್ಲ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸೊ ಮೋ ನಿಮಗೇ ಓಟ್ ಹಾಕೋದು, ನಿಮ್ಮನ್ನೇ ಗೆಲ್ಲಿಸೋದು ನಾವು. ಮೋದಿ ನಮಗೆ ನೇತೃತ್ವದಲ್ಲಿ ಮೇ ಮೋದಿ ಬೇಕಾಗಿದೆ, ಮೋದಿ ಅವಶ್ಯಕತೆ ಇದೆ, ಹಾಗಾಗಿ ನಿಮ್ಮನ್ನೇ ಗೆಲ್ಲಿಸೋದು. ಆದರೆ ಗೆದ್ದ ನಂತರ ಏನು ಮಾಡಬೇಕು ಅಂತನ್ನುವಂಥ ಕಂಡೀಷನ್ ಮನವಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ನೇಹಾ ಹಿರೇಮಠರ ಕೊಲೆಯ ಸಂಬಂಧಪಟ್ಟಾಗೆ ನಿನ್ನೆ ಮೊಸಳೆ ಕಣ್ಣೀರು ಮತ್ತು ನಾಟಕವನ್ನು ಆಡಿದಂಥ ಅಂಜುಮನ್ ಇಸ್ಲಾಂನವರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ನಿಜವಾಗಿಯೂ ಕಳಕಳಿ ಇದ್ದಿದ್ದರೆ ಹಿಂದೆ ನಡೆದಂಥ ಘಟನೆಗಳಲ್ಲಿ ಯಾಕೆ ಬಾಯಿ ಬಿಡಲಿಲ್ಲ ನೀವು? ಈಗ ನೇಹಾ ಹಿರೇಮಠ್ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು ಅಂತ ಕೂಡಲೇ ನಿಮಗೆ ಎಚ್ಚರಿಕೆ ಆಗಿ ಇವತ್ತು ನೇಹಾ ಬಗ್ಗೆ ಮಾತನಾಡ್ತಾ ಇದ್ರಿ. ಸೊ ಹಿಂದೆ ಹರ್ಷನ್ ಕೊಲೆ ಆಯಿತು, ಪ್ರವೀಣ್ ನೆಟ್ಟಾರ್ ಕೊಲೆ ಆಯಿತು, ಹುಬ್ಬಳ್ಳಿಯ ಗಲಾಟೆಗಳಾಯಿತು. ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ನಲ್ಲಿ ಎಷ್ಟು ರೀತಿಯ ಗಲಾಟೆಗಳನ್ನು ಮಾಡಿದರು. ಅಖಂಡ ಶ್ರೀನಿವಾಸ ಮೂರ್ತಿ ಅನ್ನುವಂಥ ದಲಿತ ಕಾಂಗ್ರೆಸ್ಸಿನ ಒಬ್ಬ ಎಮ್ ಎಲ್ ಎ ಮನೆ ಸುಟ್ಟರು. ಆವಾಗ ಯಾಕೆ ಬಾಯಿ ಬಂದಾಗಿತ್ತು ಅಂಜುಮನ್ ಇಸ್ಲಾಂನವ್ರದ್ದು? ಅವಾಗ ಯಾಕೆ ಮಾತಾಡಲಿಲ್ಲ? ಅಪೂರ್ವ ಪುರಾಣಿಕ್ ಅನ್ನುವಂಥ ಗದಗಿನ ಆ ಹುಡುಗಿಯ ಮೇಲೆ ಇಪ್ಪತ್ತ್ ಮೂರು ಚಾಕುವಿನಿಂದ ಹಾಕಿದಂಥ ಅವಾಗ ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ ನೀವು? ಈಗ ಮೊಸಳೆ ಕಣ್ಣೀರು ಅಥವಾ ನಾಟಕ ಮಾಡ್ತಾ ಇದ್ದೀರಿ. ಈ ನಾಟಕ ನಿಲ್ಲಿಸಿ. ನಿಜವಾಗಿಯೂ ಕಳಕಳಿ ಇದ್ದರೆ ಅಂಜುಮನ್ ಇಸ್ಲಾಂನವರೇ ಆ ಮನೆ ಧ್ವಂಸ ಮಾಡಿ ಮತ್ತು ಆ ಮನೆಗೆ ಬಹಿಷ್ಕಾರ ಹಾಕಿ ಫತ್ವಾ ಹೊಡೆಸಿ. ಅದು ಇಲ್ಲ, ಬರೇ ನಾಟಕ ಮಾಡುವಂಥದ್ದನ್ನೇ ಈ ಅಂಜುಮನ್ ಇಸ್ಲಾಂದವರು ನೀವು ಮಾಡೋಕ್ಕೆ ಹೋಗಬೇಡಿ. ಇನ್ನು ಗಲ್ಲಿಗೇರಿಸಿ ಅದು ಇದು ಅಂತನ್ನುವಂಥದ್ದು ಗಲ್ಲಿಗೇರ್ಸೋಕ್ಕಾಗೋದಿಲ್ಲ ಅಂತ ಅನ್ನೋದು ಗೊತ್ತಿದೆ. ಆದರೆ ಫತ್ವಾ ಹೊಡೆಸೋದಂತೂ ನಿಮ್ಮ ಕೈಯಲ್ಲಿದೆ ಅಲ್ಲ, ಬಹಿಷ್ಕಾರ ಹಾಕೋದು ನಿಮ್ಮ ಕೈಯಲ್ಲಿದೆ ಅಲ್ಲ, ಅದನ್ನು ಮಾಡಿ ನೋಡೋಣ. ರಾಜ್ಯಾದ್ಯಂತ ಡಿ ಸಿ ಆಫೀಸ್ಗೆ, ಗವರ್ನರ್ಗೆ ನಾವು ಡಿ ಸಿ ಆಫೀಸ್ ಮೂಲಕ ಗವರ್ನರ್ಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಒಂದು ಎಚ್ಚರಿಕೆ, ಇಡೀ ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಇದೆ ಇದು. ಈ ಸರ್ಕಾರಕ್ಕೆ ಧಿಕ್ಕಾರ ಹೇಳಬೇಕಾಗಿದೆ, ಈ ಸರ್ಕಾರವನ್ನು ಬರ್ಖಾಸ್ತು ಮಾಡಬೇಕಾಗಿದೆ, ಈ ಸರ್ಕಾರವನ್ನು ಗವರ್ನರ್ ಮೂಲಕ ರಾಷ್ಟ್ರಪತಿ ಆಡಳಿತ ತರುವ ಪ್ರಕ್ರಿಯೆ ಆಗಬೇಕಾಗಿದೆ. ಅಷ್ಟು ಓಲೈಕೆಯ ಹಿನ್ನೆಲೆಯಲ್ಲಿ ಇವತ್ತು ಮುಸ್ಲಿಂ ಕಿಡಿಗೇಡಿಗಳು ಕುಣಿದಾಡ್ತಾ ಇದ್ದಾರೆ, ಅವರಿಗೆ ರಕ್ಷಣೆ ಸಿಗ್ತಾ ಇದೆ.
ಕಾರಣ ಕಾಂಗ್ರೆಸ್. ಎಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅಲ್ಲಿವರೆಗೆ ಹಿಂದೂಗಳಿಗೆ ಭದ್ರತೆ ಇಲ್ಲ, ಹಿಂದೂಗಳ ಸುರಕ್ಷತೆ ಇಲ್ಲ, ಹಿಂದೂ ದ್ರೋಹಿಗಳು ಇವತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾಂಗ್ರೆಸ್ ಹುಟ್ಟಿದಾಗ ಬ್ರಿಟಿಷರ ಪರವಾಗಿರುವಂಥ ಕಾಂಗ್ರೆಸ್ ಹುಟ್ಟಿತ್ತು. ಕಾ ಸ್ವಾತಂತ್ರ್ಯ ಬಂದ ನಂತರ ಮುಸ್ಲಿಂ ಪರವಾಗಿ ಕಾಂಗ್ರೆಸ್ ಇದೆ. ಅವರು ಜಗಳಾಡಲಿ, ಕೊಲೆ ಯಾಕೆ ಮಾಡ್ಬೇಕ್ರಿ? ಕೊಲೆ ಯಾಕೆ ಮಾಡಿ? ಪ್ರೀತಿ ಲವ್ ಜಿಹಾದ್ ಅಂತ ಹೇಳಿ ಕಳೆದ ಇಪ್ಪತ್ತೈದು ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ ಲವ್ ಜಿಹಾದ್. ಇದು ಲವ್ ಜಿಹಾದನೇ ಇದು. ಅಕ್ಕಿ ನಿರಾಕರಣೆ ಆದ ತಕ್ಷಣನೇ ಕೊಲೆ ಮಾಡಿಬಿಡೋದಾ? ಕೊಲೆ ಯಾಕೆ ಮಾಡ್ತೀರಿ? ಇಲ್ಲೂ ಅಷ್ಟೇ ಈ ಅಪೂರ್ವವಾದ ಘಟನೆ ಎಂಥ ಭಯಾನಕ ಇದೆ. ಎರಡನೇ ಮದುವೆ ಗೊತ್ತಾಗದೆ ಮೊದ ಮೊದಲನೇ ಮದುವೆ ಗೊತ್ತಾಗದೆ ಎರಡನೇ ಮದುವೆ ಮಾಡ್ಕೊ ಮಾಡ್ಕೊಂಡ್ಲು. ಇವಳಿಗೆ ಗೊತ್ತಾದ ಮೇಲೆ ಬಿಟ್ಟ ನಂತರ ಕೊಲೆ ಮಾಡೋದಾ? ಇದು ಕ್ರೌರ್ಯ, ಮುಸ್ಲಿಂ ಕ್ರೌರ್ಯ, ಇದು ಮುಸ್ಲಿಮರ ಕ್ರೌರ್ಯ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕಾಫಿರ್, Congress, J D S, B J P ಏನೂ ಇಲ್ಲ. ನಾನ್ ಮುಸ್ಲಿಮ್ಸ್ ಅಂತನ್ನುವಂಥವ್ರು ಯಾರಿದ್ದಾರೆ ಅವರೆಲ್ಲ ಕಾಫಿರು. ಕಾಫಿರ್ ಏನು ಮಾಡು, ಒತ್ತಾಯ ಮಾಡು, ಇಸ್ಲಾಂಗೊಳಿಸು, ಮತಾಂತರ ಮಾಡು, ಮಾಡಲಿಲ್ಲ ಕೊಲೆ ಮಾಡು ಅಂತ ಹೇಳುತ್ತೆ ಇಸ್ಲಾಂ ಹೇಳುತ್ತೆ.